ತಾಯಿ, ಇನ್ನೇನು ಕೆಲಸ ಆಯ್ತವ? ಪಾತ್ರೆ ಗೀತ್ರೆ ಎಲ್ಲ ಹಿತ್ಲಿಗೆ ಹಾಕು, ನಾನು ತೊಳ್ಕೊಡ್ತೀನಿ ಬೇಕಾರೆ.
ಹಾಂ, ಇಲ್ಲ ಇಲ್ಲ, ಬೇಡ ಬೇಡ ಪಾಪ, ನೀವು ಆಗಿಂದ ಎಷ್ಟೊಂದು ಬದುಕು ಮಾಡಿಕೊಟ್ಟಿದ್ದೀರಾ, ಬೇಡ ಸುಮ್ಮ ಕೂತ್ಕೊಳ್ಳಿ ಪಾಪ. ಆ, ಎಲ್ಲ ಬದುಕು ಇನ್ನೇನು ಆಗೈತೆ, ಪಾತ್ರೆ ಒಂದಲ್ವಾ, ನಾನೇ ತೊಳ್ಕೊತೀನಿ ಎಷ್ಟೊತ್ತು. ಸುಮ್ಮನಿರಿ, ಆಮೇಲೆ ನಿಮ್ಮ ಕೈಲಿ ಪಾತ್ರೆ ತೊಳ್ಸಿದ್ರೆ ನಮ್ಮ ಅತ್ತೆ ಏನಿಲ್ಲ ನನ್ನ.
ಅಗಳ ಇದು ಯಾಕವ, ನಾನು ಪಾತ್ರೆ ತೊಳೆದ್ರೆ ಚಿಕ್ಕವ ಬೈತದ?
ಅಯ್ಯೋ, ಅ- ಹಂಗಲ್ಲ ಅ- ಅ- ಅಕ್ಕ, ಹಂಗಲ್ಲ, ನೀವು ತಪ್ಪು ತಿಳ್ಕೊತಿದ್ದೀರಾ. ಆ, ಏನಿಲ್ಲ ಬಿಡಿ, ಆ, ಎದೊಳಿ, ಒಬ್ಬಿಟ್ಟು ತಿಂದಿರಂತೆ.
ಏನು ಬೇಡ ಕಣವ, ಆಮ್ಯಾಗ ತಿಂತೀನಿ. ಯಾಕೋ ಹೊಟ್ಟೆ ಹಸ್ವಿಲ್ಲ, ಮಾತ್ರೆ ನುಣ್ಬೇಕಲ್ಲ, ಆಮ್ಯಾಗ ತಿಂತೀನಿ.
ಮಾತ್ರೆನಾ? ಏನು ಮಾತ್ರೆ ತಿಂತೀರಾ ನೀವು ಯಾವಾಗ್ಲೂ? ಬೆಳಗ್ಗೆನೂ ತಿಂದ್ರಿ, ಇವಾಗೂ ತಿಂತೀರಾ? ಏನು ಮಾತ್ರೆ ಅವು?
ಅದು ಏನೋ ಗೊತ್ತಿಲ್ಲ ಕಣವ, ಅವ್ರು ಕೊಡ್ತಾರೆ, ನಾನು ತಿಂತೀನಿ ಅಷ್ಟೇಯ.
ಅಲ್ಲ, ಇವ್ರು ಯಾಕೊಳ್ಳೆ ಚಿಕ್ಕ ಮಕ್ಕಳು ಮಾತಾಡ್ದಂಗೆ ಮಾತಾಡ್ತಾರಲ್ಲ, ಆದ್ರೂ ಇವ್ರನ್ನೆಲ್ಲೋ ನೋಡಿದ್ದೀನಿ ಅನ್ಸ್ತದಲ್ಲ ನನ್ನ. ಎಲ್ಲಿ ನೋಡಿದ್ದೀನಿ ಅದೇ ನೆನಪಾಯ್ತಿಲ್ವಲ್ಲ. ನಮ್ಮ ಮನೆಗೆ ನೋಡಿದ್ದೆ ಅನ್ಸ್ತದೆ ಪೋಟ್ನಾಗೆ. ಅಮ್ಮ ಎಲ್ಲ ಸುಟ್ಟಾಕ್ಬಿಡ್ತು. ಅಯ್ಯೋ, ಕ- ಗೊತ್ತಾಯ್ತಿಲ್ಲ ಕಣವ ಕಾಣೆ. ಆ ಬೆಳಗಿಂದ ಅಮ್ಮಂಗೂ ಫೋನ್ ಮಾಡಲಿಲ್ಲ, ಅಜ್ಜಿಗಾನ ಮಾಡಬೇಕಿತ್ತು.
ಅದೇನು ತಾಯಿ, ನಂಗೆ ಹೊಸಿ ಏಳು.
ಏನಿಲ್ಲ ಏನಿಲ್ಲ, ನಿಮ್ಮನ್ನ ನಂಗೆಲ್ಲೋ ನೋಡಿರೋ ನೆನಪು.
ನನ್ನ ನನಗೂ ಅಷ್ಟೇ ಕಣವ, ನೀನು ನೋಡ್ದಾಗಿಂದ ಯಾಕೋ ನಿನ್ನ ಜೊತೆನೇ ಮಾತಾಡಬೇಕು ಅನಿಸ್ತದೆ. ನನಗೂ ನಿನ್ನೆಲ್ಲೋ ನೋಡಿದ್ದೀನಿ ಅನಿಸ್ತದಲ್ಲ. ಎಲ್ಲೋ ಬಿಡು ಅತ್ತಾಗೆ, ನನಗೆ ಬೆಳಗ್ಗೆ ಆಗಿದ್ದೆ, ನಾ ಸಾಯಂಕಾಲಕ್ಕೆ ನೆನಪಿರಲ್ಲ, ಇನ್ನು ನಿನ್ನೆ ಯಾವಾಗ ನೆನಪಿಟ್ಕೊಂಡಿರ್ಲವ. ಅಯ್ಯೋ, ಏನೇನೋ ಮಾತಾಡ್ತಾ ಇದ್ದೀನಾ?
ಅಯ್ಯಯ್ಯೋ, ಏನೂ ಇಲ್ಲ, ನೀವೇನೇನೋ ಮಾತಾಡ್ತಿಲ್ಲ. ಆ, ನೀವು ಮಾತ್ರೆ ನುಂಗಿಲ್ವಲ್ಲ, ಅದಕ್ಕೆ ಹೊಸಿ ಏನೇನೋ ಮಾತಾಡ್ತಾ ಇದ್ದೀರಾ ಅಷ್ಟೇ. ಓಲಿ ಬುಡಿ. ಆದ್ರೂ ನೀವು ಭಾರಿ ಲಕ್ಷಣವಾಗಿದ್ದೀರಾ. ಹ್ಞೂ, ನಮ್ಮ ಅಮ್ಮನ ಥರ. ನಮ್ಮ ಅಮ್ಮನೂ ಅಷ್ಟೇ, ಎಷ್ಟು ವಯಸ್ಸಾದರೂ ಹಂಗೆ ಕಾಣೋದಿಲ್ಲ. ನೀವು ನೋಡಿ, ನಿಮಗೆ ನಲ್ವತ್ತೈದು ಐವತ್ತು ವರ್ಷ ನಂಗೆ ಕಾಣೋದೇ ಇಲ್ಲ ನೀವು.
ಆ, ಹೌದೇನ್ ತಾಯಿ? ಏನೋ ಕಣವ, ನಂಗೆ ಅವೆಲ್ಲ ಗೊತ್ತಾಕಿಲ್ಲ.
ಹ್ಞೂ, ಹೋಗ್ಲಿ ಬಿಡಿ ಅತ್ತಗೆ. ಆ, ಮತ್ತೆ ನಿಮ್ಮ ಮಗ ಏನು ಓದ್ತಾ ಇರೋದು?
ನನ್ನ ಮಗವ ಏನೋ ಓದ್ಕೊತಾನ ಕಣವ, ಇಸ್ಕೂಲ್ಗೆ ಹೋಯ್ತಾನೆ, ಮನೆಗೆ ಬರ್ತಾನೆ, ಓದ್ತಾನೆ.
ಹಂಗಲ್ಲ, ಏನು ಓದ್ತಾನೆ ಅಂತ ಕೇಳ್ದೆ. ಇವಾಗ ಏನು ಓದ್ತಾವನೆ ಅಂತ.
ಇವಾಗ್ಲಾ? ಇವಾಗ ಓದಲ್ಲ ಕಣವ, ಊರಿಗೆ ಬಂದಿದ್ದೀವಲ್ಲ, ಮನೆಗೆ ಹೋದ್ಮೇಕೆ ಓದ್ಕೊತಾನೆ. ಇವಾಗ ಎಲ್ಲಿ ಓದಕ್ಕೆ ಹೋಗ್ತಾನೆ? ಇವಾಗ ಹೋಗಲ್ಲ. ಮನೆಗೆ ಹೋದ್ಮೇಗೆ ಬುಕ್ನಾಗೆ ಅದು ಎಂಥದ್ದೋ ಇರ್ತದೆ ಕಣವ, ಅದೊಂದು ಕಟ ಕಟಂಗೆ ಕುಟ್ಕೊಂಡು ಓದ್ತಿರ್ತಾನೆ. ಏನೇನೋ ಓದ್ಕೊತಾನೆ ಕಣವ, ಅವ್ರ ಅಪ್ಪಂಗೂ ಅವನಿಗೂ ಗೊತ್ತಾಗ್ತದೆ, ನಂಗೆ ಏನೂ ಗೊತ್ತಾಗಲ್ಲ.
ಇದೇನು ಇವ್ರು ಹಿಂಗೆ ಮಾತಾಡ್ತಾರಲ್ಲ, ಅಯ್ಯೋ ದೇವ್ರೇ ಹೋಗು. ಹಂಗಾರೆ ಈಟೊಂದು ಇವರು ದಡ್ಡಿನ ಹಂಗಾರೆ. ಅಯ್ಯೋ ಪಾಪ.
ಏನಾರ ಅಂದವ?
ಏನೂ ಇಲ್ಲ ಏನೂ ಇಲ್ಲ, ಎದೋಳಿ ಒಂದೆರಡ ಒಬ್ಬಿಟ್ಟು ತಿನ್ನಿರಂತೆ.
ಇರು ಮಗ, ಆಮ್ಯಾಗ ತಿಂದ್ರಾಯ್ತದೆ, ಆಮ್ಯಾಗ ತಿಂತೀನಿ ಕಣವ.
ಅಯ್ಯೋ ನಿಮ್ಗಂತಾನೇ ಮಾಡಿಸಿದ್ದು, ಎದೋಳಿ ಪಾಪ, ನೀವು ಅದೆಷ್ಟು ಬದುಕು ಮಾಡ್ಕೊಟ್ಟಿದ್ದೀರಾ.
ಮಗ ರಂಗಮ್ಮ ಬಾವ ಇಲ್ಲೊಸಿ. ಏನು ಚಿಕ್ಕವ? ಏನಿಲ್ಲ ಕಣವ, ಹೊಸಿ ನಿಮ್ಮವ್ವ ಕರಿತಾವಳೆ, ಎದ್ದೋಗ್ ಮಗ, ಯಾಕೋ ಏನೋ ಕೇಳ್ಬೇಕಂತೆ. ಹೌದನ್ ಚಿಕ್ಕಮ್ಮ, ಸರಿ ಆಯ್ತು ಹೋಯ್ತೀನಿ ಇರು. ನೇ ಏನು ಮಾಡ್ತಿದ್ದಿ ಕುತ್ಕೊಂಡು?
ಅವ್ರ ಹತ್ರ ಮಾತಾಡ್ತಿದ್ದೆ, ಪಾಪ ಅವರು ನೋಡಿ ಹೊಟ್ಟೆ ಎಲ್ಲ ಉರಿತು ಕಣತೆ ನನಗೆ.
ಅದ್ಯಾಕೋ ಕಾಣೆ ಹೊಟ್ಟೆ ಉರ್ದಿದ್ದು?
ಅದೇ ಕಣತೆ, ಪಾಪ ಅವ್ರಿಗೇನು ಜಾಸ್ತಿ ತಿಳಿಯಕ್ಕಿಲ್ವಲ್ಲ, ಯಾಕಂಗಾಗೋರೆ ಅಂತ ನಂಗೂ ಬೇಜಾರಾಗೋಯ್ತು. ಆ ಚಿಕ್ಕ ವಯಸ್ಸಿಂದನೂ ಹಿಂಗೇನೇನತೆ.
ಏಯ್ ಅವೆಲ್ಲ ಕಟ್ಕೊಂಡು ನಿಂಗೆ ಏನಾಗಬೇಕು? ನೀನು ಆ ಮನೆಗೆ ಬ ನಮ್ಮ ಮನೆಗೆ ಬಂದಿರೋಳು ನೀನು, ಬಂದಿರೋಳು ಬಂದಿರೋಳು ಹಂಗಿರು. ಹಾಂ ಅದು ಬಿಟ್ಟು ನಮ್ಮ ಮನೆ ವಿಷಯಕ್ಕೆಲ್ಲ ತಲೆ ಹಾಕ್ಬೇಡ ನೀನು. ಹಾಂ ಏನು ಇಲ್ಲದೆ ಅವಳ ಹತ್ರ ಕೇಳ್ತಿದ್ದಲ್ಲ ನೀನು? ಹಾಂ ಅಲ್ಲ ಪಾಪ ಅವಳಿಗೆ ಗೊತ್ತು ತಾನೇ ಅವಳಿಗೆ ತೊಂದರೆ ಜಾಸ್ತಿ ಅದ್ನ ಅಂತ, ಹಂಗೆ ಇದ್ಮ್ಯಾಕುವ ಅದು ಇದು ಅಂತ ಅವಳು ತಲೆ ತಿಂತೀನಿ ನೀನು. ಹಾಂ ಅವಳಿಗೆಲ್ಲ ಹಂಗೆಲ್ಲ ಮಾತಾಡ್ಸ್ಬೇಡ ನೀನು. ಹಾಂ ನಮ್ಮ ಮನೆ ವಿಷಯ ಭಾರಿ ಅವೇ, ಅವನ್ನೆಲ್ಲ ನಮಗೆ ಸಾಕು ಸರಿನಾ? ನೀನು ನಿನ್ನ ಪಾಡಿ ನೀನು ಇದ್ಬಿಟ್ರೆ ಸಾಕು.
ಅಲ್ಲ ಕಣತೆ, ಇವಾಗ ಏನು ನಾನು ಮಾಡಬಾರ್ದು ಮಾಡಿದೆ ಅಂತ ಹಿಂಗೆ ಆಡ್ತಾ ಇದ್ದೀರಲ್ಲ ನೀವು? ಅಲ್ಲ ಏನೋ ಪಾಪ ಒಕ್ಕ ಮಾತಾಡ್ತಿತ್ತಲ್ಲ, ಅದಕ್ಕೆ ಹೊಸಿ ಕುತ್ಕೊಂಡು ಮಾತಾಡ್ದೆ ನಾನು, ತಪ್ಪೇನಾಯ್ತತೆ?
ಹೇಯ್ ಏನೇ ಏನು ಭಾರಿ ಹೆಚ್ಕೊಂಬಿಟ್ಟಿದ್ದಲ್ಲ ನೀನು? ಅಲ್ಲ ಏನೋ ನಮ್ಮ ಮಕ್ಕಳೆ ಅಂತ ಒಸಿ ನೀನು ಹಂಗೆ ಸುಧಾರ್ಸಕ್ಕೆ ಬಿಟ್ಟು ಬಿಟ್ಟಿದ್ದೀನಿ, ಇಲ್ಲಾಂದಿದ್ರೆ ಅಷ್ಟೇ ನಿನ್ನ. ನೋಡು ನೀನು ಹೆಂಗಿರ್ಬೇಕು ಹಂಗಿರೋದನ್ನ ಕಲ್ತ್ಕೊ ನೀನು. ನಮ್ಮ ಮನೆ ವಿಷಯಕ್ಕೆ ತಲೆ ಹಾಕಿ ಯಾಕಿಕಿಯ? ಅಡುಗೆ ಮಾಡ್ದ ಉಂಡ ತಿಂದ ಅಷ್ಟಾಗಿರ್ಬೇಕು. ಅದು ಬಿಟ್ಟು ನಮ್ಮ ಅಕ್ಕನ ವಿಷಯಕ್ಕೆ ತಲೆ ಹಾಕಿರೆ, ಅವ್ರ ಮಗಳ ವಿಷಯಕ್ಕೆ ತಲೆ ಹಾಕಿರೆ ನಾನು ಮತ್ತೆ ಸುಮ್ಬಿಡಕ್ಕಿಲ್ಲ ನೀನ. ಹಾಂ ನೋಡು ನಮ್ಮ ಅಕ್ಕನ ಮಗಳಿಗೆ ಒಸಿ ಬುದ್ಧಿ ಕಮ್ಮಿ ಸರಿನಾ? ಅದು ಗೊತ್ತಿದ್ವ ಅವಳಿಗೆ ಸಾವಿರ ಸಾವಿರ ಪ್ರಶ್ನೆ ಕೇಳ್ಬೇಡ ನೀನು. ಹಾಂ
ಇಲ್ಲ ಕಣತೆ, ನಾನು ಏನು ಕೇಳಿಲ್ಲ.
ಹ್ಞೂ ಓಕೆ, ಒಳ್ಳೆ ಬಿಡ್ತೀಯ ನೀನು, ಬಿಟ್ಟಿರ್ತೀಯವಳು. ನಮ್ಮ ಅಕ್ಕನ ಮಗಳಿಗೆ ಹಿಂಗೆ ಆಗೈತನ್ವಾ ಅಂತ ಚೆನ್ನಾಗಿ ಮನ್ಸಲ್ಲೇ ಆಡ್ಕೊಂಡಿರ್ತೀಯ. ಏನು ಮಾಡನೆ, ನಮ್ಮ ಮನೆ ಬರೇ ಚೆನ್ನಾಗಿಲ್ಲ. ಹ್ಞೂ
ನಾನು ಯಾಕತ್ತೆ ಆಡ್ಕೊಳ್ಳಿ? ಒಳ್ಳೆ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲ ಕಣತೆ, ಪಾಪ ಒಕ್ಕ ಹಿಂಗಾಗಿರೋದಕ್ಕೆ ನನಗೆ ನಿಜವಾಗ್ಲೂ ಬೇಜಾರಾಯ್ತು ಕಣತೆ. ಅದನ್ ಬಿಟ್ಟು ನಾನು ಆಡ್ಕೊಳಕ್ ಹೋಗ್ಲ ಅವ್ರನ್ನ. ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀರಾ ನೀವು? ನನ್ ಕಂಡ್ರೆ ಯಾಕೆ ನಿಮ್ಗೆ ಇಷ್ಟೊಂದು ದ್ವೇಷ?
ನಾನು ಯಾಕೆ ನಿನ್ನ ದ್ಯಾಸ ಮಾಡಲಿ, ನಿನ್ನ ಯಾಕೆ ದ್ಯಾಸ ಮಾಡ್ಕೊಂಡು ಕೂತ್ಕೊಳ್ಳಿ ನಾನು ಹೇಳಿದ್ದು? ಹಾಂ
ಸರಿ ಬಿಡ್ರತೆ, ಆಯ್ತು. ಇನ್ ಮ್ಯಾಕ್ ನಮ್ಗೆ ಯಾಕೆ ಬೇಕು ನಿಮ್ಮ ಮನೆ ವಿಷಯ? ನಾನು ಯಾವ್ದಕ್ಕೂ ತಲೆ ಹಾಕಕ್ಕಿಲ್ಲ. ನಂಗೆ ಏನಾಗಬೇಕು, ನಾನು ಹೆಂಗಿದ್ರು ಹೊರಗಿಂದ ಬಂದವಳಲ್ವಾ, ಹಂಗೆ ಇರ್ತೀನಿ ನಾನು. ಹ್ಞೂ
ಹ್ಞೂ ಹಂಗಿರೋದನ್ನ ಕಲ್ತ್ಕೋ. ಏನಾಯ್ತು ನಮಗೆ? ಏನೂ ಇಲ್ಲ ಕಣ್ಣಾಕ. ಹೊಳಿ ಅಂದ್ರೆ ಏನು ಮಾಡ್ತವ್ರೆ? ಈಚ ಕಡೆ ಮಂಜುನ ಹತ್ರ ಮಾತಾಡ್ಕೊಂಡು ಕೂತವ್ರೆ. ಅವ್ನ ಮಗಂಗಂತ ಎಂಥದೋ ಬೇಕು ಅಂತ ಕೇಳಿದ್ನಲ್ಲವ ನನ್ನ ಮೊಮ್ಮಗ, ಅದನ್ನ ಪಾಪ ನಿನ್ನ ಮಗ ತಂದ್ಕೊಟ್ಟ ಕಣವ, ತಿನ್ಕೊಂಡು ಮಾತಾಡ್ಕೊಂಡು ಕೂತವ್ರೆ.
ಹೌದಾ, ಸರಿ ಹೋಗ್ಲಿ ಬಿಡ್ನ್ಯಾಕ. ಹ್ಞೂ ಸರಿ ಆಯಿತು, ಬಾ ನೀನು ನಡ, ಒಬ್ಬರ್ತೀನಿ ಹೆಂಗಾಗವ್ ನೋಡು. ಓ ಬೇಡ ಕಣ್ತಾಯಿ, ಆಮೇಲೆ ತಿಂತೀನಿ ಇರು. ಆ, ಅಲ್ಲ ಕಣ ಮಗ, ಏನೋ ಏನೋ ಮಾತಾಡ್ತಿದ್ರಿ, ಯಾಕೆ ಜಗಳ ಕಾಯ್ತಿದ್ದೀರಾ? ಜಗಳವ ಇಲ್ಲ ಗುದ್ದಾಟವೂ ಇಲ್ಲ, ಯಾಕೆ ಕೈ ಹಿಂಗೆ ಕೇಳ್ತಿದ್ದೆ? ನಾವ್ಯಾಕೆ ಜಗಳ ಆಡೋಣ? ಏನೋ ಮಾತಾಡ್ತಿದ್ರಲ್ಲ ಪಾಪ, ಗೌರಿ ಯಾಕೋ ಮುನ್ಸ್ಕೊಂಡೋಳೆ, ಯಾಕೆ ಬೇಜಾರು ಮಾಡ್ಕೊಂಡೋಳಲ್ಲ? ಯಾಕೆಂದ್ರೆ ಅಲ್ಲ, ನಮ್ಮ ನಮ್ಮ ರಂಗಮ್ಮನ ಒಂದೊಂದು ಪ್ರಶ್ನೆ ಮಾಡ್ತಾಳ ಅವಳು. ಆ ಏನಾಯ್ತನೇ, ಏನು ಮಾತಾಡ್ತಿದ್ದೆ ನೀನು? ಏನೂ ಇಲ್ಲ, ನಡಿ ಇವಾಗ ಹೋಗೋಣ ಆಚೆಗೆ, ಅದೇನು ಮಾಡ್ತಾವ್ರು ನೋಡೋಣ. ಅಲ್ಲ ಅದೇನಾಯ್ತು ಅಂತ ಏಳ್ನೆ. ಏನೂ ಇಲ್ಲ ಕಣ್ಯಾಕ, ನಮ್ಮ ರಂಗಮ್ಮನೆ ಅದು ಹೆಂಗೆ ಇದು ಹೆಂಗೆ ಅದು ಇದು ಅಂತ ಬೋಸಿ ತಲೆ ತಿಂತಿರ್ಲಿಲ್ಲ. ಅದಕ್ಕೆ ಬೈದೆ ನನ್ನ ನಮ್ಮ ಮೊಮ್ಮಗಳನ್ನ, ಹಂಗೆಲ್ಲ ಅನ್ಬೇಡ ನೀನು ನನ್ನ ಮಗಳನ್ನ ಅಂತ. ಅದ್ಯಾಕನೆ ಮಾತಾಡೋದು ತಪ್ಪ, ಮಾತಾಡ್ಲಿ ಬಿಡು, ಅದ್ರಾಗೇನೈತೆ, ನೀನು ಯಾಕೆ ಬೈದೆ? ನಿನ್ನ ಬಾಯಿ ಸುಮ್ಮನೆ ಇರಲ್ಲ ನೋಡು ಮತ್ತೀಗ. ಗೊತ್ತು ನೀನು ಯಾವಾಗಲೂ ನನ್ನೇ ಬೈಯೋದು ಅಂತ. ಆಯ್ತು ಹೋಗು, ಏನಾರ ಮಾಡ್ಕೊಳ್ಳಿ, ನಂಗೇನಾಗಬೇಕು? ಏನಾರ ಅನ್ನಂಗಿಲ್ಲ, ಮುನ್ಸ್ಕೊಂಡು ಹೊಂಟೆ ಹೋತಾಳೆ ಇವಳು. ಮಗ ಗೌರಿ, ಯಾಕವ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ? ಅಲ್ಲ ನಿಂಗೆ ಗೊತ್ತಲ್ವೇ ನಿಮ್ಮ ಅತ್ತೆ ಹೊಸಿ ಹಂಗೆ ಆಡ್ತಾಳಂತೆ, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಅವಳ ಬಗ್ಗಿಗೆ. ಹಾಂ ಎಲ್ಲ ಬುಟ್ಟಾಕವ, ಅದೇನು ಅಡುಗೆ ಪಡ್ಗೆ ನೋಡವ ಸರಿನಾ? ಹಾಂ ತಲೆಗೆಡ್ಸ್ಕೊಬೇಡ, ಅವಳು ಹಂಗೆ ಹುಚ್ಚುಮಂಡೆ, ಅದು ಬಾಯಿ ಬಂದಂಗೆ ಆಡ್ತದೆ ಯಾವಾಗ್ಲೂ.
ಹ್ಞೂ ಸರಿ ಕಣತೆ, ಆಯಿತು. ನಾನೇನು ತಲೆ ಕೆಡಿಸ್ಕೊಂಡಿಲ್ಲ ಕಣತೆ. ಹ್ಮ್, ಯಾಕೋ ಸಿ ಬೇಜಾರಾಯ್ತು ಅಷ್ಟೇಯ.
ಯಾಕೆ ಬೇಜಾರು ಮಾಡ್ಕೊತೀವ ನೋಡು, ಯಾವ ಬಾಯಿಗೆ ಬಂದಂಗೆ ಆಡ್ತಾಳವಳು ಸರಿನಾ? ಅವಳು ಎಷ್ಟೇ ಬಾಯಲ್ಲಿ ಆಡಿರುವೆ ಮನ್ಸಲ್ಲಿ ಭಾರಿ ಒಳ್ಳೊಳ್ ಕಣವೆ, ನೀನು ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ಹಾಂ ಬುಟ್ಟಾಕು, ಅವಳು ಹೇಳಿದ್ದ ನಂಗೆ ಗೊತ್ತೋಳೆ ಏನೋ ಒಂದು ಕೊಂಕ್ ಮಾತು ಅಂತಾಳೆ ಅಂತ, ನೀನು ಯಾಕೆ ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕೋತಿ? ನಿನ್ನ ಪಾಡಿ ನೀನಿರು ಆಯ್ತಾ?
ಸರಿ ಕಣತೆ, ಆಯಿತು.
ಸರಿ ಕಣವ ಆಯ್ತು, ಅದೇನು ನೋಡು ಹೊರಗಡೆ ಅದೇನು ಮಾಡ್ತಾರ ನೋಡ್ತೀನಿ.
ಆಯಿತು ಕಣತೆ. ಇದೇನು ಯಾಕೆ ನಮ್ಮ ಅತ್ತೆ ಒಳ್ಳೆ ಹಿಂಗಾಡ್ತವ್ರಲ್ಲ? ಅಲ್ಲ, ನಾನು ಏನು ಕೇಳಬಾರ್ದು ಕೇಳಿದೆ ಅಂತ ಹಿಂಗೆ ಆಡ್ತೈತೆ ನಮ್ಮ ಅತ್ತೆ. ಹಂಗದ್ಮೇಕೆ ಏನೋ ವಿಷಯ ಐತೆ ಅನ್ನಂಗಾಯ್ತು. ಅಲ್ಲ, ಇವಾಗ ನಾನು ಏನು ಅಂದೆ ಅಂತ ಹಂಗೆ ಆಡ್ಬೇಕಿತ್ತು? ನಂಗೆ ಯಾಕೋ ಅನುಮಾನ ಬತ್ತೈತಲ್ಲ, ಅದಕ್ಕೆ ನಾನು ಎಲ್ಲೋ ನೋಡಿದ್ದೀನಿ ಅಂತಲೇ ಅನ್ನಿಸ್ತೈತೆ ನನಗೆ. ಎಲ್ಲಿ ನೋಡಿದ್ದೀನಿ ಅಂತ ನೆನಪೇ ಆಯ್ತಿಲ್ಲಲ್ಲ. ನಾನು ಚಿಕ್ಕೋಳಿದ್ದಾಗ ನೋಡಿದ ನೆನಪು ಯಾಕೆ ಹಿಂಗೆ ಅನಿಸ್ತೈತಲ್ಲ? ರಂಗಮ್ಮ ಅಂತ ಬೇರೆ, ನಮ್ಮ ಅಮ್ಮನ ಹೆಸರು ಬೇರೆ ಹೇಳ್ತವ್ರೆ ಇವ್ರು. ಹೊಸಿ ನಮ್ಮ ಅಮ್ಮನ ಹೋಲಿಕೆ ಹಂಗೆ ಅವರೆಲ್ಲ, ನಂಗೆ ನೆನಪೇ ಇಲ್ಲ ನಮ್ಮ ಅಮ್ಮನ ಮಕ ಅಂದ್ರುವ. ಏನು ಹಿಂಗೆಲ್ಲ ಆಯ್ತೈತಲ್ಲ? ಫಸ್ಟು ಅಮ್ಮಂಗೆ ಹೇಳ್ಬೇಕು ಎಲ್ಲನೂ. ದೊಡ್ಡಮ್ಮಂಗೆ ಹೇಳ್ತೀನಿ. ತಲೆ ಎಲ್ಲ ಕೆಟ್ಟೋದಂಗೆ ಆಯ್ತೈತೆ. ಪಾಪ ಅವರು ನೋಡ್ತಿದ್ರೆ ನಂಗೆ ಮಾತಾಡ್ಸ್ಬೇಕು ಅಂತಾನೆ ಅನ್ನಿಸ್ತದಲ್ಲ. ಅಮ್ಮಂಗೆ ಫೋನ್ ಮಾಡಿ ಲೈ ಹೇಳ್ಬೇಕು ದೊಡ್ಡಮ್ಮಂಗೆ. ಸರಿ ಆಯಿತು, ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ. ನನ್ನ ಫೋನ್ ಎಲ್ಲಿದ್ದೆ? ದೊಡ್ಡಮ್ಮಗೊಂದು ಫೋನ್ ಮಾಡಬೇಕು.